ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕುಮಾರ. ಮಕ್ಕಳಲ್ಲಿ ಆದರ್ಶ ವ್ಯಕ್ತಿತ್ವನ ಕಲಿಸ್ಕೊಡ್ಬೇಕು. ಅದು ಮಾಡ್ಬೇಕಂದ್ರೆ ನಮಗೆ ಆದರ್ಶವಾಗಿ ಇರೋರನ್ನ ಹುಡುಕೊಂಡು ಹೋಗ್ಬೇಕು. ಯಾಕಂದರೆ ಪ್ರಪಂಚದಲ್ಲಿ ಸಾಕಷ್ಟು ಜನ ಆದರ್ಶವಾಗಿದ್ದಾರೆ. ಕವಿಗಳಿದ್ದಾರೆ, ಋಷಿ ಮುನಿಗಳಿದ್ದಾರೆ, ಸನ್ಯಾಸಿಗಳಿದ್ದಾರೆ. ಅವ್ರನ್ನೆಲ್ಲ ಮತ್ತು ಒಳ್ಳೊಳ್ಳೆ ಬುಕ್ಸುಗಳಿದ್ದಾವೆ. ಅವನ್ನೆಲ್ಲ ನಾವೇ ಹುಡುಕೊಂಡು ಹೋಗ್ಬೇಕು. ನಮ್ಮ ವ್ಯಕ್ತಿತ್ವ ಚೆನ್ನಾಗಿರಬೇಕು ಮತ್ತು ನಮ್ಮ ಜೀವನ ಸದೃಢವಾಗಿರಬೇಕು ಮತ್ತು ಆದರ್ಶವಾಗಿರಬೇಕು. ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, "Leave a mark behind you." ಅಂದರೆ ನೀನು ಸಾಯೋದಕ್ಕಿಂತ ಮುಂಚೆ ಒಂದು ಗುರುತು ಬಿಟ್ಟೋಗ್ಬೇಕು ಅಂತ. ಸಾಧನೆಗಳಾಗಬೇಕಂದ್ರೆ ನಾವು ಒಳ್ಳೊಳ್ಳೆಯವ್ರನ್ನ ಆದರ್ಶವಾಗಿ ಇಟ್ಕೊಬೇಕು. ಹಂಗೆ ಹಿಂದಿನ ಕಾಲದಲ್ಲಿ ಎಷ್ಟು ಕತೆಗಳು ಹೇಳ್ತಿದ್ರು ಅಂದರೆ, ಅಜ್ಜಿಯರು ಒಂದೊಂದು ಪದಕ್ಕೂ ಒಂದೊಂದು ಕತೆಗಳು ಹೇಳ್ತಿದ್ರು. ಎಷ್ಟು ಆದರ್ಶವಾಗಿದ್ರು ಅಂದರೆ, ಎಷ್ಟು ಮನಸ್ಸು ವಿಶಾಲವಾಗೋದು, ಮನಸ್ಸು ಮೃದು ಆಗೋದು, ಮನಸ್ಸಿಗೆ ಧೈರ್ಯ, ಆತ್ಮ ವಿಶ್ವಾಸ ಎಲ್ಲನೂ ಬರೋದು. ಅದೇ ರೀತಿ ಈಗ ನನ್ನ ಮಗಂಗೆ ಅವ್ರ ಅಜ್ಜಿ ಕತೆಗಳು ಹೇಳ್ಕೊಟ್ಟೈತೆ. ಅವ್ರ ಅಜ್ಜಿ ಮಲಗಿಸ್ಬೇಕಾದ್ರೆ ಮಧ್ಯಾಹ್ನದ ಹೊತ್ತು ಏನು ಮಾಡ್ತೈತೆ ಅಂದರೆ ಕತೆಗಳು ಹೇಳ್ಕೊಡ್ತೈತೆ. ಆ ಕತೆಗಳನ್ನ ಹೆಂಗೆ ನಮಗೂ ಹೇಳ್ಕೊಟ್ಟಿತ್ತು, ಈಗಲೂ ನೆನಪಾಗ್ತವೆ ಅಂಥ ಕತೆಗಳೀಗ ನನ್ನ ಮಗ ಹೇಳ್ತಾನೆ. ಹೇಳಪ್ಪ ದೈವಿಕ್ ಕುಮಾರ್.
ಒಂದು ಕುಳ್ ಪಕ್ಷಿ ಇತ್ತಂತೆ. ಆ ಕುಳ್ ಪಕ್ಷಿಯೇ ಕಣ್ ಕಾಣಿಸ್ತಿರ್ಲಿಲ್ವಂತೆ. ಆ ಕುಳ್ ಪಕ್ಷಿ ಏನೋ ಮಾಡಿ ನೆಲನೇ ತಂತಂತೆ. ಮನೆ ನೆಲ ಒರೆಸ್ತಂತೆ, ಮುಸ್ರೆ ಸವರ್ತಂತೆ, ಆಮೇಲಿಂದ ಪಾತ್ರೆ ತೊಳಿತಂತೆ, ಅನ್ನ ಮಡಗ್ತಂತೆ, ಸೊಂಟ್ಲು ಪಕ್ಲೆಲ್ಲ ಅದು ತಿಂತಂತೆ, ಒಳ್ಳೆದೆಲ್ಲ ದಾಸಪ್ಪಂಗೆ ಹಾಕಿ ಬೆಳೆಸ್ತಂತೆ. ಆಮೇಲಿಂದ ಒಂದು ಮರದ ಮೇಲೆ ಹೋಗಿ ಕೂತ್ಕೊಂತಂತೆ. ಆಗ ಬಲಗಡೆ ನೋಡಿದಾಗ ಬಲ್ಗಣ್ ಬರ್ತತೆ, ಎಡಗಡೆ ನೋಡಿದಾಗ ಎಡಗಣ್ ಬರ್ತತೆ. ಮ್ಯಾಲೆ ನೋಡಿದ್ರೆ ಶಿವ ಗಂಟೆ ಕೊಡ್ತಾನೆ, ಕೆಳಗೆ ನೋಡಿದ್ರೆ ಗೌರಮ್ಮ ಬಣ್ಣ ಸರ ಕೊಡ್ತಾಳೆ. ಅದು ಹಾಕೊಂಡು ಹೋಗ್ತತೆ. ಇನ್ನೊಂದು ಚೆನ್ನಾಗಿರೋ ಪಕ್ಷಿ ಇರ್ತತೆ, ಅದು ನೆಲ್ಗನೆ ತರ್ತತೆ. ಮನೆ ಎಲ್ಲ ಕ್ಲೀನ್ ಮಾಡ್ತತೆ, ಚೆನ್ನಾಗಿರೋದೆಲ್ಲ ಅದು ತಿಂತತೆ, ಸೊಂಕು ಪಟ್ಲೆಲ್ಲ ದಾಸಪ್ಪಂಗೆ ಹಾಕಿ ಕಳಿಸ್ತತೆ. ಆಮೇಲಿಂದ ಬಲಗಡೆ ನೋಡಿದ್ರೆ ಬಲ್ಗಣ್ಣು ಹೋಗ್ತತೆ, ಎಡಗಡೆ ನೋಡಿದ್ರೆ
ನೀವು ಏನಾಗ್ತದೆ ಗೊತ್ತಾ? ಅಕ್ಕಿ ತಿಂತತೆ, ದಾಸಪ್ಪನ ತಿಕ್ಕು ಬರ್ತಾ ಇರ್ತತೆ.
ಹ್ಞೂ, ಸೀಟು ಪತ್ಲು ಇರ್ತತೆ. ಆಮೇಲಿಂದ ಒಂದು ಮರದ ಮೇಲೆ ಹೋಗ್ತತೆ. ಬಲಗಡೆ ನೋಡಿದ್ರೆ ಬಲ್ಗಣ್ಣು ಹೋಗ್ತತೆ, ಎಡಗಡೆ ನೋಡಿದ್ರೆ ಎಡಗಣ್ಣು ಹೋಗ್ತತೆ. ಮ್ಯಾಲೆ ನೋಡಿದ್ರೆ ಶಿವ ಗುಂಡ್ಕಲ್ ಎಸಿತಾನೆ, ಕೆಳಗೆ ನೋಡಿದ್ರೆ ಗೌರಮ್ಮ ಮುಳ್ಳು ಮುರಿತಾಳೆ.
Okay, thank you.
ಹಂಗೆ ಕುಣ್ಕೊಂಡು ಕುಣ್ಕೊಂಡು ಹೋಯ್ತು.
Thank you.